ನಮಸ್ಕಾರ gamers, welcome back to another video. ಹೇ ಬಾಬಾ, ಮತ್ತೆ ನಾ ಎಲ್ಲಿ ಇಲ್ಲಿ ಮತ್ತೆ ಇಲ್ಲೇ ಇರುದಲ್ಲ, ನನ್ನ ಚಾನಲ್ ಅಲ್ಲ, ಮತ್ತೆ ನಾನೇ ಇರ್ಬೇಕ, ಮತ್ತೆ ಮಂದಿ ಯಾರು ಇರ್ತಾರ? ಬರ್ರಿಪ್ಪ, ಇವತ್ತಿನ ವಿಡಿಯೋ ಎಲ್ಲರಿಗೂ ಸ್ವಾಗತ. ಯಾಕಂದ್ರೆ ಇವತ್ತು ನಾವು ಮಸ್ತ್ ಬೆಂಕಿ ಗೇಮ್ ಆಡತ್ತೀವಿ. ಯಾಕಂದ್ರೆ ನಮಗ್ ಸಿಕ್ಕೈತ್ರಿ ಗೈಸ್ 14 ದಿವಸ ಪುಕ್ಕಟ್ MP40, ಅದು 4 ಲೆವೆಲ್ ಸಿಕ್ಕೈತ್ರಿ ಗೈಸ್ ಕೋಬ್ರಾ. ಅದ್ರ ಚಾಲೆಂಜ್ ಮಾಡ್ಬೇಕಂತ ನಾವು ಕನ್ಸಿಡರ್ ಮಾಡಿ ಇವತ್ತು. ಬರ್ರಿ, ಅದ್ರ ಜೋಡಿ ನಮ್ಮ ಯಾಕೆ ಬಂದಾಳ ರಕ್ಷಿತಾ ಅಕ್ಕ ನೋಡನ್ರಿ. ಈಗ ಫುಲ್ ಬಿಗ್ ಬಾಸ್ ರಕ್ಷಿತಾ ಕರ್ಸನ. ಯವ್ವ, ಎಷ್ಟು ಜನ ಆಡ್ದಾರ ಮಾರ ಇಲ್ಲಿ, ನೋಡ್ಕೊಂಡು ಆಡ್ಬೇಕ್ರಿ ಗೈಸ್. ಬರ್ರಿ ಬರ್ರಿ, ಎಲ್ಲಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕ್ರಿ, ಮತ್ತೆ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಗೈಸ್, ಇಲ್ಲಿ ನೋಡ್ಬೋದ್ರಿ ಗೈಸ್, 3 ಕಿಲ್ ಆಗ್ಯಾವ, ಆದ್ರೆ MP40 ಆಗಿಲ್ಲ. ಅದಕ್ಕೆ ನಾನು ನಿಮ್ಗೆ ತೋರಿಸಿಲ್ಲ, ಯಾಕಂದ್ರೆ ಮತ್ತೆ ನೀವು ಬೈದ್ ಬೇಡ. ಬರ್ರಿಪ್ಪ, ಇಲ್ಲಿ MP40 finally ಖರೀದಿ ಮಾಡಿದ ಅದು ಫಸ್ಟ್.
ಯಾರವ ನೀನ?
ಕೆಟ್ಟ ರಾಕ್ಷಸ.
ನೀ ರಾಕ್ಷಸ ಮುಂದಿನತಿ ಹಾಲ್ಕ ಕ್ವೀನ್. ಅಯ್ಯೋ, ನೀನು ಕ್ವೀನ್, ನಾ ಡಬಲ್ ಕ್ವೀನ್, ನಾ ಬಿಗ್ ಬಾಸ್ ಕ್ವೀನ್. ಈ ನೋಡಪ್ಪ, ಬಾ ಬಾ ಬಾ. ಏನದ ಡೈಲಿ ಹಾಕ್ತೀನಿ, ಏನದ ಏನದ ಬಾಬಾ ಪಾಪ, ನೀ ಏನಿದ್ರು ಪಾಪ ನಿಮ್ಮ ಊರಾಗ, ಇಲ್ಲೇ ನಂದು ಊರ. MP40 ಕೋಬ್ರಾ ಸಿಕ್ಕೈತಿ, ತಲಿ ತಿನ್ಬೇಡ, ಹೆಟ್ಟು ಬಿಡ್ತಾನೆ. ನನಗ ಏನ್ ಏನ್ ಕೈ ಘಸ್ ಗುಸ್ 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 ಎಲ್ಲ ಮುಕ್ಕಳಾಗ ಹಾಕೋದು ಕೈ. ಏನ್ ತಲಿ ತಿನ್ನಾತಿ ಓ ಕಾಕ, ಎದಕ್ ತಲಿ ತಿನ್ನಾತಿ? ಏನ್ ಏನ್ ಇಲ್ಲೊಂದ್ ಐತಿ ಕ್ಯಾಂಡಿಡೇಟ್, ಇದು ಯಾ ಕ್ಯಾಂಡಿಡೇಟ್ ಒಂದ್ ಬಿತ್ತ. ಆದ್ರೆ MP40 ಹೊಡಿಬೇಕ್ರಿಪ್ಪ ನಾ ಹುಷಾರ್ಲಿ, ಯಾಕಂದ್ರೆ ಈಗ ಆಲ್ರೆಡಿ 3 ಕಿಲ್ಲ ಬ್ಯಾರೆ ಗನ್ಲೆ ಮಾಡೀನಿ. ಅವ್ವ, ಇವ್ ಯಾವ ನಮನೆ ಹೊಡ್ಯಾತಾನು ಇವನ ಅವನ ಬಾಯ್ MR Jerry ಏನ್ ಬಿತ್ಪ ಯಪ್ಪ MP40 ಚಿಂದಿಪ ಚಿಂದಿ ಚಿಂದಿ ಚಿಂದಿ. Let's go. ಇಲ್ಲಿ ನಮ್ದು ಮೂರನೇ ಕಿಲ್ ಕಂಪ್ಲೀಟ್. ಅದು MP40 only MP40 challenge guys, ಭಾರಿ ಖತರ್ನಾಕ್ ಆತೈತಿ. ಓಯ್ ಓಯ್, ತಡಿ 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 ಕಾಕ, ತಡಿ ಓ ಕಾಕ, ಬರ್ತೇನೆ ತಡಿ, ಬರ್ತೇನೆ ಬರ್ತೇನೆ ಬರ್ತೇನೆ, ನಿನ್ ಕಡೆನ ಬರ್ತೇನೆ, ಮತ್ತೆಲ್ಲ ಹೋಗುದಿಲ್ಲ ತಡಿ, ಸ್ವಲ್ಪ ಸಮಾಧಾನ ಇಡಿ. ಸ್ವಲ್ಪ ರಕ್ಷಿತಾ ತೊದಲ್ತಾಳ, ನೀವು ನೋಡ್ಕೋಬೇಕತ್ತ. ಬಾಲು ಇಲ್ಲಿ ಎಲ್ಲದಿಲ್ಲಿ. ಹಾ, ಎಲ್ಲಿ ಫೈಟ್ ತಗೊಳತಿಪ್ಪ? ನಾ ಇಲ್ಲಿ ಬಂದಾಗ ಇಲ್ಲಿ ಅಲ್ಲಿ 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 ಓಪಿ. ಆ ಮಿಸ್ ಆತು ಮಿಸ್ ಆತು. ಪ್ಲೇಯರ್ ಚಲೋ ಅದಾನ್ರಿ ಗಾಯ್ಸ್, ಪ್ಲೇಯರ್ ಚಲೋ ಅದಾನ್ರಿ. ಬಾರೋ ಬಾರೋ ಬಾರೋ, ನಿಮ್ಮವನ್ ಬಾರೋ ಬಾರೋಲೇ.
ನೋಡ್ ರಕ್ಷಿತಾ, ನಾ ಅಂತೂ ಬಹಳ ಬಹಳ ಡೇಂಜರ್ ಪ್ಲೇಯರ್ ಅದೇನಿ. ನೀ ಒಂದ್ ಸಾಂಗ್ ಹಾಡ್ಬಿಡ, ನಾನು ನಿನಗೆ ಬಿಟ್ಟು ಬಿಡ್ತೇನೆ.
ಬೈ, ನೀ ಯಾರಾದ್ರ ನನಗೇನ, ಬಾ ಇಲ್ಲಿ ಹೊರಗ್ರ ಬಾ.
ನೀವೇ ಇದಕ್ಕೆ ಇದೇ ಆಗ್ತೀರಾ? ಹಾ ಹಾ ಹಾ. ನೀವು ಎಂತ ಮಾಡಿದ್ರಿ, ಹಿಂಗ ಮಾಡಿದ್ರಿ. ನನ್ನ ಫೇಸ್ ಅಲ್ಲಿ ಸ್ವಲ್ಪ ಕೂಡ ಇದೇ ಮಾಡಿದ್ರೆ.
ಸಾಕ, ಇನ್ನು ಬೇಕಾ? ಹೋಗು ಮನಿಗೆ ಸೀದಾ.
ವಾ ವಾ ವಾ, ಏನ್ ಸಾಂಗ್! ಹಾ ಹಾ ಹಾ, ಸ್ವರ್ಗಾನ ಸಿಕ್ ನೋಡವ, ನಾವು ಸತ್ತಿದ್ದು ಸಾರ್ಥಕ ಆತ.
ಸೊ ಗೈಸ್, ಇವಂಗೂ ತಗೊಂಡೆ ಬರ್ರಿ. ಏನ್ ಮಸ್ಕಿರಿ ಮಾಡ್ತಾನೋ ಅಣ್ಣ, ನನಗ ನಗ್ಸಿದ ಅವನು, ಅವ್ನು ಸ್ವರ್ಗನ ಸಿಗ್ತಾನ ಬಾಡ್ಯಾನ್ ಮಗ. ಹಾ, ಹೊಡ್ತಿತ್ತಿಲ್ಲಿ ಬರ್ರಿಪ್ಪ. ಇಲ್ಲಿ ಕೆಳಗೆ ಇನ್ನೂ ಅದಾರಿ ಗೈಸ್, ನಮಗೆ ಇನ್ನೊಂದು MP40 ತಗೋಬೇಕು, ಅವಾಗ ನಮಗೆ ಚಲೋ ಅನ್ಸ್ತೈತಿ. ಇಲ್ಲಿ ಕೆಳಗಿಂತ್ರ ಒಬ್ಬ ಯಾರೋ ಬರತಾನ್ರಿ ಗೈಸ್, ಯಾಕಂದ್ರ ನಾ ಈಗ ನನ್ನ ಕಣ್ಣ ನಾ ಯಾರ ಮೊದಲ ಮೀನಾ ತಿಂದ ಕಣ್ಣೆಲ್ಲ ಕರೆಕ್ಟ್ ಮಾಡ್ಕೊಂಡ್ಬಿಟ್ಟೆ ನಾವು. ವಾ ಬಾರೋ ಬಾರೋ ಜುಕ್ಮಾರ ಬಾ ತಗೋ. ನಿಮ್ಮ ಅವ್ನು ನನ್ನ ಮುಂದೆ ಏನ್ ಮಾಡ್ತಿರೋ ನೀವು ನನ್ನ ಮುಂದೆ? ಅದು ಹೋಗೋ ಕ್ವೀನ್ ಅಂಕಿತಾ ಯವ್ವ.
ಅಂಕಿತಾ, ಹೋಬೆ ಯಾವಾಗ ಅಪ್ಪ ಕುಂದರ್ ಬೇ ಅವ್ವ, ಅವಾಗ್ರ ಹೊಡೆದೇನಲ್ಲ ಬೇ ನಿನಗ. ಮತ್ತು ನನ್ನ ಮುಂದೆ ಬರ್ಬೇಕು ನೀ, ಮತ್ತು ನನ್ನ ಮುಂದೆ ಬರ್ಬೇಕ ಅಲ್ಲಿ ಬೇ. ನಿನಗೆ ಸ್ವಲ್ಪ ಮನುಷ್ಯತ್ವ ಅನ್ನೋದೈತಿಲ್ಲ? ನಿನಗೆ ಬೆಲೆ ಕೊಡತ್ತೇನ, ನೀನು ಹುಡುಗಿ ಅಂತ ಎದ್ದೆ ನಿನಗೆ ರಿಸ್ಪೆಕ್ಟ್ ಕೊಟ್ಟೆನ, ಅಲ್ಲೇ ಹೊಡೆದ ಅಲ್ಲೇ ಮ್ಯಾರಿ ಕಡೆ ಇಳಿ ಅಂತ. ಆದ್ರೂ ನೀ ನನಗ ಹೊಡ್ಯಾಕ್ ಮತ್ತೆ ಬರ್ತೀಯ ಅಂದ್ರೆ ನನ್ನ ದೋಸ್ತ ಆಗಿ ನಿನ್ಗೆ ಎಟ್ ಇರಬಾರ್ದು, ಎಟ್ ಇರಬಾರ್ದು ನಿನಗ. ಬಾರಿಪ್ಪ, ಇಲ್ಲಿ ನೋಡ್ದ ನೋಡ್ದ ನಮ್ದು ಎಂಟನೇ ಕಿಲ್ ಕಂಪ್ಲೀಟ್. ಇನ್ನು ಬರೋಬ್ಬರಿ 20 ಜನ ಉಳ್ದಾರಿ. ಪಟ ಪಟ ಇನ್ನೂ 500 ರೂಪಾಯಿ ಸಿಕ್ಕೈತಿ. ಪಟ ಪಟ ಇನ್ನೊಂದು MP40 ಖರೀದಿ ಮಾಡೋನು, ಸೀದಾ ಇಲ್ಲಿಂದ ಹೋಗೊಂಬರ್ರಿ. ಸೊ ಗೈಸ್, ಫೈನಲಿ ಇಲ್ಲಿ ಹಿಟ್ ಲಿಸ್ಟ್ ಮಾಡ್ಕೊಂಡೇನ್ರಿ ಗೈಸ್. MP40 ತೊಗೊಂಡು ಇಲ್ಲಿ ಹಿಟ್ ಲಿಸ್ಟ್ ಮಾಡ್ಕೊಂಡೇನಿ. ಬರ್ರಿಪ್ಪ, ಹಿಟ್ ಲಿಸ್ಟ್ ಇಲ್ಲೇ ತೋರ್ಸಾತೈತಿ. Okay, enemy spotted, let's go. ಈಕಿಗೂ MP40 ಏನನ್ನು ತೋರಿಸ್ತೇನೆ. ಈಕಿ ಅಕ್ಕ ಗೊತ್ತಿಲ್ಲ, ಗೊತ್ತಿಲ್ಲ. I think so MP40 ಕೊಟ್ಟಾರ ನನಗ. ಆಹಾ, ಸತ್ಯ ಅಕ್ಕ ಎಲ್ಲದಿ ಬೇ? ಓ ಓ ಯವ್ವ ಯವ್ವ, ನಾವ್ ಅಲ್ಲಿ ಹೊಸ ನಿಮ್ಮ ಅವನ ಅಮಿತ. ಅಯ್ಯೋ ಅಮಿತಾ, ನೀ ಎಂತ ನಶೀಬು ಅಮಿತಾ ನಿಂದ. ಎದಕ್ ಬರ್ಬೇಕಾಗಿತ್ತು? ಇವ್ ಕಡೆನೇ MP40, but ನನ್ ಕಡೆ ಯಾವ್ದೈತಿ? ಹಾ, ಬರ್ರೆ ನೋಡಲಿ, ಇವೋಗಿಂತ ಕೋಬ್ರಾ MP40 ಐತಿ, ಅದು ನಾಲ್ಕು ಲೆವೆಲ್. ಎಲ್ಲಾರು ತಿಳ್ಕೊತಿರ್ಬೋದ್ರಿ ಗೈಸ್, ಇಲ್ಲಿ free fire ಈ ಬಾಡ್ಯಾನ ಮಗ ಈ 1 ರೂಪಾಯಿ ಟಾಪ್ ಅಪ್ ಮಾಡೋದಿಲ್ಲ ಅಂತಿದ್ದ ಹಲ್ಕಟ್ಟ. ಹಾ, ಇಲ್ಲಿ ಕೋಬ್ರಾ MP40 ಎಲ್ಲಿಂತ್ರ ಬಂತ? But event by free event. ಆಹಾ, ಅದು ಅವನ ಆಡಕ್ಕೂ ಒಂದ್ ನಮನಿ ಎಂಜಾಯ್ಮೆಂಟ್ ಐತ್ರಿ ಗೈಸ್. ಬಾರಿ ಬಾರಿ, ಪಟ ಪಟ ನೆಕ್ಸ್ಟ್ ಎನಿಮಿ ಕಡೆ ಹೋಗುನು. ಭಾಳ ಟೈಮ್ ವೇಸ್ಟ್ ಮಾಡೋದು ಬೇಡ, ಪಟ ಪಟ ಹೊಡಿಯಂ ಬರ್ರಿ. ಆದ್ರೆ ಗೈಸ್, ಇಲ್ಲಿ ಯಾರೋ ಲಾಂಚ್ ಪ್ಯಾಡ್ ಹಚ್ಚಾನ, ಎನಿಮಿ ಹೋಗ್ಯಾನ ಇರ್ಬೇಕು. ಯಾಕಂದ್ರೆ ಡ್ರಾಪ್ ಲೂಟ್ ಮಾಡಿ ಇಲ್ಲಿಂದ ಲಾಂಚ್ ಪ್ಯಾಡ್ ಹಟ್ಟು ಅಲ್ಲ. ಸ್ವಲ್ಪ ಏನ್ ಅನ್ನತ್ತೆ ಅಂತ ತೊದ್ಲಾತೆ ನಾನು ಅಮ್ಮಿ. ಅಯ್ಯ ಅಕ್ಕ, ನಿಂದ ಏನ್ ಬೇ? ತಗೋ, ಇಲ್ಲ ಅದ ನೋಡು ಭಾಡ್ಯಾನ ಮಗ, ತಗೋ, ಬಿತ್ತು ನೋಡು, ಬಿತ್ತು ನೋಡು, ಹೋತು ನೋಡು, ಹೋತು ನೋಡು, ಕ್ಯಾಂಡಿಡೇಟ್ ಹೋತು ನೋಡು.
ಲೇ, ಅವನು ಸ್ವಲ್ಪ ನೀರ್ ಕೊಡ್ಸ್ರೋ, ನಾಲಿಗೆ ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಟ್ಟೈತೆ.
ಏ ನೀನು ಅಷ್ಟೇ. ಏ ಏ ಎಲ್ಲೋದಾರ? ಏ ಬಾರೋ ಬಾರೋ, ಏ ಏ ಬಾರೋ ಇಲ್ಲಿ, ನಿನಗ ಮಾತಾಡತ್ತೀನಲ್ಲೋ ನಾನು. ಏ ಮ್ಯಾನೋ ಬಾರೋ ಇಲ್ಲಿ. ಇವಂದ ಕಡೆಗೆ ಹತ್ತು ಓಡಾತೇನ್ರಿ ಗೈಸ್. ಇಲ್ಲಿ ನಿಂದ್ರಾಕ ತಯಾರಿಲ್ಲ ಬಾಡ್ಯಾರ ಮಗ. ನಿಂದರು ಜಿಗದ ಜಿಗದ ಜಿಗದ. ಏ ಮ್ಯಾನೋ, ಏನ್ ಮಾಡ್ತೀಯೋ ಮುಕಳೆಪ್ಪ? ಏ ಏನ್ ಬಾರೋ ಇನ್ನೇ. ಹಾ, ಬಾ ಬಾ ಬಾ. ನಿಮ್ಮ ಅವ್ನ ಎಟ್ಟೈತಿ ನಿಮ್ಗೆ? ಎಟ್ಟೈತಿ ಎಟ್ಟೈತಿ? ಅಕ್ಕ ರಕ್ಷಿತ್ ಅಕ್ಕ ಮುಂದ್ ನಿಂದ್ರೋಟ್ ತಾಕತೈತಿ. ಯಾರ ತಾಕತ್ತಿದ್ರ, ನಿಮ್ ಕುಂಡ್ಯಾಗ ದಮ್ ಇದ್ರ ಬರ್ರಿ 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 ಬರ್ರಿ. ಇಲ್ಲಿ ಅಭಿಮಾನಕ್ಕ ಬಹುಮಾನ ಇಲ್ಲ, ಹಾ, ಅವಮಾನನ ಮಾಡಿಸ್ತೇನೆ ಮಕ್ಕಳ್ರೆ. ಅಭಿಮಾನ ಗಿಭಿಮಾನ ಇಲ್ಲಿ ಗೆದ್ರ ಬಹುಮಾನ ಇಲ್ಲ. ಹಾ, ಅವಮಾನ ಅವಮಾನ ಅವಮಾನನ ಮಾಡ್ತೇನೆ ಮಗನ. ಸಿಕ್ರಿ ಸಿಕ್ರಿ ನಿಮ್ಮ ಅವ್ರು, ನಿಮ್ಗೆ ಅಟ್ರುಗೈತಿ. ಬರ್ರಿ ಬರ್ರಿ ಗೈಸ್, ಇಲ್ಲ ನೋಡ್ದ ನೋಡ್ದಂದ 10 ಕಿಲ್ ಕಂಪ್ಲೀಟ್ ಆತ. Let's go. 10ನೇ ಕಿಲ್ ಕಂಪ್ಲೀಟ್ ಆಗೈತೆ. OP in the chat ಅಂತ ಆಗ್ಬೋದ್ರಿ ಗೈಸ್. ಪಟ ಪಟ ಬರ್ರಿ, ಇಲ್ಲಿ ನೆಕ್ಸ್ಟ್ ಎನಿಮಿ ಎಲ್ಲದಾರ ನೋಡುನು. ಆದ್ರೆ enemy spotted, enemy spotted, let's go. ತಗೋ ಒಂದು ಶಾಟ್, ನೆಕ್ಸ್ಟ್ ಶಾಟ್, ಸೀದಾ ಸೀದಾ ಎನಿಮಿ ತಗೋ. ಅಯ್ಯೋ ಬಾಬಾ ಬಾಬಾ, ಅಲ್ಲೋ ಅಟ್ ಚಂದ ದೊಡ್ಡ ಗಾಡಿ, ಎಷ್ಟ್ ದೊಡ್ಡ ಗಾಡಿ. ಅವನ ಪುಷ್ಪ ಇಷ್ಕಿ ಮಾಕ ಜುಕೆಗ ನೈ ಮೈ ಅಂತ ಬರಾಕತ್ತೇನಿ ಬರಾಕತ್ತೀನಿ. ಇಷ್ಟ ಸಗದು ಓಡುದಲ್ಲ.
ನಂದ ಕುಂಡ್ಯಾಗ ಬಂದ್ ಚುಕ್ಕೋಬೇಕಾಗಿತ್ತ ನಿನಗೂ? ಹೇಳೋ ಹೇಳೋ ಕಕ್ಕ, ನಿನ್ ತಪ್ಪೈತಿಲ್ಲ? ಹಾ, ತಪ್ಪೈತಿಲ್ಲ. ಏನ್ರಿ ಎಲ್ಲಿಂತ್ರ ಬರ್ತಾರ ಗೈಸ್ ಇವ್ರೆಲ್ಲ? ಇನ್ನೂ ಬರೋಬ್ಬರ 10 ಜನ ಉಳ್ದಾರಿ ಗೈಸ್. ಏನ್ ಭೂಯ ಆಕೈತೆ ನೋಡೋಣ್ರಿ ಗೈಸ್. ಪಟ ಪಟ ಇಲ್ಲಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಲಾರ್ದವ್ರು ಪಟ ಪಟ ಮಾಡ್ಕೋರಿ ಗೈಸ್. ಈಗ ನೆಕ್ಸ್ಟ್ ಯಾಲ್ ಅದಾರ ನೋಡೋಣ್ರಿ ಗೈಸ್ ಎನಿಮೀಸ್. ಹಾ, ಸೊ ಗೈಸ್ ಫೈನಲಿ ಅಲ್ಲಿಂತ್ರ ಈಗ ನಾವು ಕಲಾಶ್ ಟಿಕಾವ್ ಬಂದೇವಿ ನಮ್ಮ ಕಟುಲಿ ಇವಾಗ. ಆದ್ರೆ ಇಲ್ಲಿ ಎನಿಮಿ ಫೈಟ್ ಆಡಕತ್ತಾರ್ರಿ ಗೈಸ್. ಯಾಕಂದ್ರ ಬಾಡ್ಯಾನ ಮಗ ಕಾಂತಾರ ಪಿಕ್ಚರ್ ನೋಡಿ ನಿದ್ದಿನ ಹತ್ತಾತಿಲ್ಲ ಅಂತ ಅವನವನ ಹೆಂಗ ಆಗ್ಯಾನಂದ್ರ ಬಾಡ್ಯಾನ ಮಗ ಎಲ್ಲದನವ, ಅವ್ ಹೆಂಗ ಆಗ್ಯಾನ ಅಂತ ತೋರಿಸ್ತೇವೆ ನೋಡ್ರಿ. ಎಲ್ಲ ನೋಡೋಂಟಿ ಏನಾಗೈತೆ ತೋರ್ಸ.
ಅವನು ಅಧ್ವಾನ್ ಫಿಲ್ಮ್ ಬಿಡ ಕಣ್ಣಾಗ. ಹಾ, ಇಲ್ಲೇ ಎಲ್ಲಾರ ಬಂತೇನೋ ಮರ ದೇವ್ರ ಹುಚ್ಚಿನ ಬಂದನು.
ದೇವ್ರು ಬಂದಿಲ್ಲ, ನಾ ಬಂದೆ, ನಾ ಬಂದೆ. ಹೇ ಹೇ ರಕ್ಷಿತ ಬಂದ್ಲ, ಟೆನ್ಷನ್ ತಗೋಬೇಡ, ನಾ ಬಂದೆ. ನಾನು ಒಂಥರ ನಿನಗ್ ದೇವ್ರ. ಆದ್ರೆ ಬರ್ರಿ ಇಲ್ಲಿ ನಮ್ದು 12 ಕಿಲ್ ಕಂಪ್ಲೀಟ್ ಆತ. ಯಪ್ಪ ಯಾ ನಮನಿ ಹೇದ್ರಿ ಮಾರ್ರೆ. ಸಂಡ ಹೇತ್ಗಿದ್ದಿ ನೋಡ, ಎಲ್ರು ಹುಷಾರ್. ಹಾ, ಮಲ್ಗುಮಂದ ಬರ್ರಿಪ್ಪ. ಇನ್ನು ಬರೋಬ್ಬರ್ ಲಾಸ್ಟ್ ಇಲ್ಲ, ನಮ್ಗೆ 5 ಜನ ಉಳ್ದಾರ ಇಲ್ಲ. 12 ಕಿಲ್ ಆಗೈತಿ, ನಾ 15 ಕಿಲ್ ಆಕೈತಿ ನೋಡೋಣ್ರಿ ಗೈಸ್. ನೀವೆಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿದಂದ್ರೆ ಪಟ್ಟನ್ ಮಾಡ್ಕೋರಿ, ಜಲ್ದಿ ಜಲ್ದಿ ಮಾಡೋಣ್ರಿ ಗೈಸ್. ಇನ್ನೊಂದು ಹಿಟ್ ಲಿಸ್ಟ್ ಪಟ್ಟನ್ ಹೋಗುನ್, ಹಿಟ್ ಲಿಸ್ಟ್ ಕಡೆ ಬಿಡುದ ಹೋಗುದು ಬೇಡ. Hit list hit list hit list ಮಾಡ್ಕೊಂತ ಇದು ಐದನೇ ಈ ನಾಲ್ಕನೇದಕ್ಕೆ ಹಿಟ್ ಲಿಸ್ಟ್ ಇರ್ಬೇಕ್ರಿ ನಂದು. ಇದು ಇಲ್ಲೇ ಐತಿ, ಹೋಗುನ್ ಬರ್ರಿ. ಆದ್ರೆ ಈಗ ಹಿಟ್ ಲಿಸ್ಟ್ ಯಾರ ಜೋಡಿನೂ ಫೈಟ್ ಆಡಕತೈತಿ. ಹೇ ಬಾಬಾ ಬಾಬಾ ಇಲ್ಲದನ್ನ ನಿನ್ನಕ್ಕಿ ಇಲ್ಲದಾಳ, ಈ ಕಡೆ ಬಾ. ಎಲ್ಲೊಂಟಿ? ಓಯ್ ಓ ಕಕ್ಕ ಚಲುವಿನ ಚಿತ್ತಾರ ಎಲ್ಲದಿ? ಓ ಬಾಬಾ ಅಯ್ಯೋ. ಹಾ, ಅಲ್ಲಿ ಮ್ಯಾಕ್ಸ್ 7. ಹಾ, ನೀ ಬೋಂಡ್ಯಾ. ಹಾ ಬಾರೋ ಮಿಟ್ಟರ್ ಟೋಪ, ನಿನ್ ತಲ್ಯಾಗ ಟೋಪಿನ ಹಾಕಿದ್ರು ನೋಡ ಬಾಡ್ಯಾನ ಮಗನ. ಬರ್ರಿಪ್ಪ ಇಲ್ಲಿ ಎಲ್ಲಾರು ನಮ್ ಕೈಯಾಗ ಸಹಾಯತ್ರ. ಯಾಕಂದ್ರ ರಕ್ಷಿತ ಒಮ್ಮೆ ಕಾಲಿಟ್ಲ ಮುಗ್ದ ಬಿಡ್ತ. ಎಲ್ಲ ಸರ್ವ ನಾಶಾನ ಆಕೈತಿ. ಯಾಕಂದ್ರ ನಾ ಮೊದ್ಲ ತೊದಲ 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 ಅಂತ ತೊದಲ್ಕೊಂತ ಮಾತಾಡ್ಕೊಂತ ಎಲ್ಲಾರು ಬಾಯಿ ಮುಚ್ಚಿಸ್ ಬಿಡಕಿನ. ಬರಿ ಬರಿ ಪಟ ಪಟ ಹೊಡನ್. Let's go. ಇಲ್ಲಿ ಎಷ್ಟು ಜನ ಸ್ಪೆಕ್ಟಾಕ್ ಮಾಡಕತ್ತಾರ ಅಂದ್ರ ನನ್ ತಲಿ ಹರ್ದ 12 ಆಗತೈತ್ರಿ ಖರೆ ಅನ್ಬೇಕಂದ್ರ. ಯಾಕಂದ್ರ 12 ಜನ ಸ್ಪೆಕ್ಟಾಕ್ ಲಿಟ್ರಲಿ ಬ್ರೋ. ಎಟ್ಟಿ ಇಮೋಜಿ ಆ ಪ್ರಥಮೆ ಅಂತೂ ಕುಂತಾನ್ ಕುಂತಾನ ಬಾಡ್ಯಾನ ಮಗ ನನಗ ಬಿಡ ಆಡಾಕ ಕೊಡತಿಲ್ರಿ ಅಪ್ಪ. ಅವಾಗಿದ್ರೆ ಇಮೋಜಿ ಕಳ್ಸಾತಾರ. ಆದ್ರ ಬರೋಬ್ಬರಿ ನೀ ಇಬ್ರು ಜನ ನೋಡ್ದಾರ. ಇನ್ನೊಬ್ಬ ಎಲ್ಲದ ನೋಡೋಣ್ರಿ ಗಾಯ್ಸ್, ನೋಡು ನೋಡು ಪಟ ಪಟ ಎಲ್ಲದ ಇಲ್ಲೇ ಇರ್ಬೇಕು ನನ್ನ ಅಂದಾಜ್ಲಿ. ಓಕೆ ಇಲ್ಲೇ ಅದಾನ, ಇಲ್ಲೇ ತಡಿ ತಡಿ ತಡಿ. ಇಲ್ಲಿಂತ್ರ ಬಿಗಾಮ್ ಶಕ್ತಿ ಹತ್ರ ಒಬ್ರು ಬರಬೇಕಾ ಬಾ ಅಂದಾನು.
ನಾವಿಷ್ಟೊಂದು ನೀಟಾಗಿ ಕ್ಲೀನ್ ಆಗಿ ಡಿಗ್ನಿಫೈಡ್ ಆಗಿ ಡ್ರೆಸ್ ಹಾಕೊಂಡು ನಾವು ಬರೋದು, ಇನ್ನ ಮಕ್ಕಳು ಬೆಳಗವ್ರೆ ಅಂತ ಹಳೆ ಬಟ್ಟೆ ಹಾಕೊಂಡ್ ಟಿಕಾಯಿಸ್ಕೊಂಡು ಹೋಗ್ಬಿಡೋದು.
ಇಲ್ಲಿ ಗೊತ್ತುಂಟ ನಿನಗೆ ರಸಗುಲ್ಲ ಬೇಕಂತ ತಗೋಬಾ ಇಲ್ಲಿ ರಸಗುಲ್ಲ. ಓ ಎಂತ ಗೊತ್ತುಂಟ ಮಾರ, ಏನ್ ರಸಗುಲ್ಲ ಕುಂತ ಅವಂಗೆ. ಯಪ್ಪ ಪಾಪ ಸುಸೈಡ್ ಮಾಡ್ಕೋತಿದ್ದ ಅವ್ನು. ಇನ್ನೂ 2 ನಿಮಿಷನಾಗ ನಾ ಮಾತಾಡ್ಸಿದ್ದಿಲ್ಲ ಅಂದ್ರೆ ಈಗ ಪಕ್ಕಾ ಸುಸೈಡರ್ ಈಗ. ಯಾಕಂದ್ರ ಪಾಪ ಹುಡುಗ ಬಾಳ ನೊಂದ್ಕೊಂಡ್ಬಿಟ್ಟಾನ ಅವನು. ಅವ್ನು ಎಲ್ಲಾರು ಬೆಳಗದಾರ ಅಂತ ಪಟಾಸ್ಕೊಂಡು ಹೊಂಟ್ ಬಿಟ್ಟಾರ. ಈ ಪಾಪ ಕರ್ರಗದಾನ, ಆದ್ರೂ ಚಲೋ ಡ್ರೆಸ್ ಹಾಕೊಂಬರತ್ತಾನ. ಏ ಗಾಡಿ ಹೇಳ, ಗಾಡಿ ಹೋಗೋ ನಿಮ್ಮವನ್ ಗಾಡಿ. ಏ ಯಪ್ಪ ಬಾರಿಪ್ಪ ಅಂತೂ ಇಂತೂ ಆರ್ ಫೈನಲಿ ರಸಗುಲ್ಲಾನು ತಿನ್ಸಿದ್ದಾತ. ಏನ್ MP40 ರೀಪ. ಆದ್ರೂ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಗೈಸ್. ಆದ್ರೆ ಎನಿಮಿ ಸಿಕ್ಕತ್ತಡ್ರಿಪ್ಪ. ಎನಿಮಿ ವೇಟ್ ವೇಟ್, ಇಲ್ಲಿ ಒಂದ್ ಮಾತು ಹೇಳತ್ತೀನಿ ಗೈಸ್. ಏನೋ ಹೇಳ್ರಿಪ್ಪ, ಅವನ ಇವೋ ಗನ್ಸ್ ಇರಬೇಕಾ ಗೇಮ್ನಾಗ? ಯಾಕ ನಾನಂತೂ ಟಾಪ್ ಅಪ್ ಮಾಡ್ಸುದಿಲ್ಲ, ನಿಮಗೆ ಗೊತ್ತೈತೆ. ಆದ್ರೂ ಮಾಡ್ಸುದಿಲ್ಲ ಬಿಡ್ರಿ. ಏನ್ ಇವೋ ಗನ್ಸ್ ಇದ್ರು ಏನು ಬಿಡ್ರಿ. ಏ ಬೈ ಬೈ ತಡಿ. ಅಯ್ಯೋ ಅವನು ಏನು ಮಾಡಿದೆನಾ ಲಿಟ್ರಲಿ ನಾ ಮಾತಾಡ್ಕೊಂತ ಏನ್ ಮಾಡಿದ್ದೆ ನನಗಂತೂ ತಿಳಿಲಿಲ್ಲ. ಅವನು ಯಾರೋ ಹೊಡ್ಕೊಂಡು ಹೋದ್ರಲ್ಲೋ. ಅವನ ಶಟ್ ಬಾಯ್.
ಶಟ್. ಬರ್ರಿಪ್ಪ, ವಿಡಿಯೋ ಇಷ್ಟ ಆಗೈತಿ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನೆಕ್ಸ್ಟ್ ವಿಡಿಯೋ ತಂಗ. ಅಲ್ಲಿ ಟಾಟಾ ಬಾಯ್, thanks watching. ಜೈ ಕರ್ನಾಟಕ.
ನಿನ್ನ ಕುಂಡ ಮೀಟರ್ ತಂದ್ರ ಲೈಕ್ ಕೊಡ್ರಲ್ಲ, ಕೊಡ್ರಲ್ಲ, ಇವತ್ತು ನಾವು ಕೊಡ್ರಲ್ಲ. ನಿಮ್ ಕುಂಡ ಮೀಟರ್ ತಂದ್ರ ನಂದ ಹೋಗ್ಬೇಡ್ರಿ. ನಮ್ ಕಿತ್ತಿಗೆ ಕಾಲ್ ಲೈಕ್ ಕೊಡ್ಬೇಕ್ರಲ್ಲ.